ಸರ್ ಅಲ್ಲ, ಸ್ವಲ್ಪ ಹಿಂದೆ, ಸ್ವಲ್ಪ ಹಿಂದೆ, ಸ್ವಲ್ಪ.
ಮುಂದೆ ಹೋಗ್ಬಿಡು, ಇಲ್ಲ ಎಲ್ ಸಿ ಡಿ ಬಿಡ್ತಿದ್ದೆ, ಎಲ್ ಸಿ ಡಿ ಬಿಡ್ತಿದ್ದೆ.
ಸರ್, ಒಂದೇ ನಿಮಿಷ.
ತಡಿ ಅಣ್ಣ, ಎಲ್ ಸಿ ಡಿ ಸ್ವಲ್ಪ ಬ- ಅದರ ಅದನ್ನ ಇದು ಮಾಡ.
ಏ ನಮ್ದು ಎಲ್ ಸಿ ಡಿ ಸರಿ ಇಲ್ಲ ನೋಡಿ ಇಲ್ಲಿ.
ಅಲ್ಲೋ, ಸ್ವಲ್ಪ ಮ್ಯಾಲ್ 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 ಎಬ್ಸ್ಬೇಕನ ಎಲ್ ಸಿ ಡಿನ.
ಸರ್, ಈಗ ನಾನು ಡಿ ಸಿ ಎಂ ಮತ್ತು ಸಿ ಎಂ ಸಾಹೇಬ್ರ ಜೊತೆಗೂ ಮಾತಾಡಿದ್ದೀನಿ.
ಏ ಅದು ನಿಂದ್ರದಿಲ್ಲ, ಮುರ್ದೈತೆ ಅದು.
ಡಿ ಸಿ ಎಂ ಅವರು ಈಗಾಗಲೇ ಹೆಲಿಕಾಪ್ಟರ್ ಟೇಕ್ ಆಫ್ ಆಗಿದೆ.
ನನಗಿಂದು ಸ್ವಲ್ಪ ವಿನಾಯಕ್.
ಅವರು ಜಿಂದಾಲಿಗೆ ಲ್ಯಾಂಡ್ ಆಗಂತದಕ್ಕೆ ಆಗ್ತಾ ಇದೆ. ಅದ್ರ ಜೊತೆಗೆ ಸೆಕ್ರೆಟರಿ ಬರ್ತಾ ಇದ್ದಾರೆ, ಸಂಬಂಧಪಟ್ಟಂತವರು ನಮ್ಮ ಬಸವರಾಜರು ಎಲ್ಲರೂ ಬರ್ತಾ ಇದ್ದಾರೆ.
Sir mobile mobile side mobile.
ಏ ಡೌನ್ ಮಾಡ್ರಿ ಲೋಗೋ.
ನಮ್ ಈ ಸದ್ಯ ಈ ಸದ್ಯ ಪ್ರೆಸೆಂಟ್ ಅಪ್ಡೇಟು ಈಗ ಎಂ ಪಿ ಅವ್ರ ಜೊತೆಗೆ ಮಾತಾಡಿದ್ದೀನಿ.
ಏ ರಾಜನೇ ಸ್ವಲ್ಪ ಡೌನ್ ಮಾಡ್ರಿ. ಓ ಮುಖಕ್ಕೆ ಹಿಡಿದಿರಲ್ಲ ಅವ್ರಿಗೆ.
ಈಗ ಒಂದಿಷ್ಟು ಮಂದಿ ಇದು ಗ್ರೇಟ್ ಗೇಟ್ ಅನ್ನ ಮಾಡುವಂತ ಕೆಲವೊಂದು ತಜ್ಞರು ಈ ಸದ್ಯ ಅಲ್ಲಿ ಬಂದಿದ್ದಾರೆ.
ಏ ಅಣ್ಣ, ಸ್ವಲ್ಪ ಮೊಬೈಲ್ ತೆಗಿಯಣ್ಣ.
ಅವ್ರ ಜೊತೆಗೂ ಡಿಸ್ಕಷನ್ ಮಾಡ್ತಾ ಇದ್ದೀವಿ. ನಮಗೆ ಬಹಳ ಮುಖ್ಯವಾಗಿದ್ದು ನೀರು, ನೀರನ್ನ ರಕ್ಷಣೆ ಮಾಡ್ಕೋಬೇಕು, ಡ್ಯಾಮ್ ಅನ್ನ ರಕ್ಷಣೆ ಮಾಡ್ಬೇಕು. ಡ್ಯಾಮು ಮತ್ತು ನೀರು ಇವು ರಕ್ಷಣೆ ಮಾಡೋಂಥ ಕೆಲಸ. ಯಾಕಂತಂದ್ರೆ ಫಿಫ್ಟಿ ಪರ್ಸೆಂಟ್ಗಿಂತ ಹೆಚ್ಚು ರೈತರಿಗಾಗಲೇ ಭತ್ತವನ್ನ ನಾಟಿ ಮಾಡಿದ್ದಾರೆ. ಹೀಗಾಗಿ ಅದಕ್ಕೆ ಏನೇನ್ ಬೇಕು ಮತ್ತು ಡ್ಯಾಮ್ ರಕ್ಷಣೆಗೆ ಏನ್ ಬೇಕು ಅನ್ನೋದ್ರ ಬಗ್ಗೆ ಚರ್ಚೆಯನ್ನು ಮಾಡ್ತಾ ಇದ್ದೀವಿ. ಈಗ ಸಂಬಂಧಪಟ್ಟಂತ ಅಧಿಕಾರಿಗಳು ಬಂದಿದ್ದಾರೆ, ನಾನು ಅಲ್ಲಿ ಹೋಗ್ತಾ ಇದ್ದೀನಿ. ಅದ್ರ ಜೊತೆಗೆ ನಮ್ಮ ಉಪಮುಖ್ಯಮಂತ್ರಿಗಳು, ಜಲಸಂಪನ್ಮೂಲ ಸಚಿವರು ಬರ್ತಾ ಇದ್ದಾರೆ, ಸೆಕ್ರೆಟರಿ ಬರ್ತಾ ಇದ್ದಾರೆ. ಅದ್ರ ಬಗ್ಗೆ ಏನೇನು ಮಾಡ್ಬೇಕು ಅನ್ನೋದನ್ನ ಚರ್ಚೆ ಮಾಡಿ ನಿಮ್ಗೆ ಅಪ್ಡೇಟ್ ಮಾಹಿತಿನ ಕೊಡುವಂತ ಕೆಲಸ.
ಟೆಕ್ನಿಕಲ್ ಏನೇ ಆಗಿದೆ ಅಲ್ಲಿ ನೋಡಿದ್ರಲ್ಲ?
ಸರಿ, ಈಗ ಅಂದ್ರೆ ಸೈಡ್ಗಿರುವಂತ ಚೈನ್ ಕೊಂಡಿ ಪೂರ್ಣ ಕಟ್ಟಾಗಿ ಗೇಟ್ ಪೂರ್ಣ ಕೆಳಗೆ ಹೋಗಿದೆ.
ರಾಜು ಸರ್, ಲೋಗೋ ಮೇಲೆ.
ರಾತ್ರಿ ನನಗೆ ನೋಡಕ್ಕಾಗಿಲ್ಲ, ಈಗ ಹೋಗಿ ಇನ್ನೂ ನೋಡ್ತಾ ಇದ್ದೀನಿ ಅದನ್ನ. ಬಟ್ ಏನೇ ಆದ್ರೂ ಇದು ಯಾರು ಮಾಡಿದ್ದೇನಲ್ಲ, ಇದು ನೀರಿನ ಫೋರ್ಸು ಹಂಗಿದೆ.
ಕೈ ಬ್ಯಾನ್ ಆಗ್ತಾವ್ರು.
ಕೆಲವೊಂದಿಷ್ಟು ಮೇಂಟೆನ್ ಸರ್, ಈಗ ಮೇಂಟೆನೆನ್ಸ್ ಮೇಂಟೆನೆನ್ಸ್ ಮಾಡ್ತಾ ಇರೋದು T B
ಮೇಂಟೆನೆನ್ಸ್ ಕೊರತೆಯಿಂದಾಗಿ ಆಗಿದೆ ಅಂತ ಆರೋಪ.
board ಮಾಡುವಂತದ್ದು ಅಥವಾ
ಡ್ಯಾಮ್ನವರು. Board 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 ನಾವು ಮಾಡಂಗಿಲ್ಲ.
ಸುಮ್ಮನೆ ನಿಂದಿರ್ಲಿ ಅನ್ನ.
ಮೊದಲಿದ್ದನು ಬೋರ್ಡೇ ಅದನ್ನ ಮೇಂಟೆನೆನ್ಸ್ ಅನ್ನ ಮಾಡ್ತಾ ಇರೋದು. ಅದು ಅವ್ರಿಗೆ ನಾನು ಮಾತಾಡಿದೆ, ಎರಡು ಒಂದ್ ತಿಂಗಳದಿಂದ ನಾವೆಲ್ಲ ಮೇಂಟೆನೆನ್ಸ್ ಮಾಡಿದೀವಿ ಅಂತಾನು ಹೇಳಿದ್ರು. ಅದ್ರ ಬಗ್ಗೆನೂ ಮಾಹಿತಿ ತಗೊಂಡಿದ್ದೀನಿ. ಈಗ ನಾನು ಅಲ್ಲಿ ಹೋಗೋವರೆಗೂ ನನಗೇನು ಗೊತ್ತಾಗ್ತದೆ, ನಾನು ನೈಟ್ ರಾತ್ರಿ ಬಂದು ನೋಡಿದ್ದೀನಿ. ನನಗೆ ಪೂರ್ಣ ಪ್ರಮಾಣ ಆ, ರಾತ್ರಿ ತಗೊಳಕ್ಕಾಗಿಲ್ಲ. ಈಗ ತಗೊಂಡು ನಿಮಗೆ ಮತ್ತೆ ಅಪ್ಡೇಟ್ ಮಾಡ್ತೀನಿ.
ಸರ್, ಎಲ್ಲ ಯಾವ ಸರ್, ಈಗ ಚೆನ್ನೈದವರು ಹೇಳಿದ ರಾತ್ರಿ
ಅನುದಾನ
ಸರ್, ಹೈದರಾಬಾದ್ ಹೈದರಾಬಾದ್ ಅವರು ಬರ್ತಾ ಇದ್ದಾರೆ. ಯಾಕಂದ್ರೆ ಇಲ್ಲಿದು ಈ ಈಗಿನ ಕಂಪನಿ ಎಲ್ಲ ಇಲ್ಲಿ ಗೇಟ್ ಮಾಡಿದಂಥದ್ದು ಎಲ್ಲ ಮಾಹಿತಿ ಹೈದರಾಬಾದ್ ಆಗಿದೆ.
ಯಾವ ಕಂಪ್ನಿ?
ಅಲ್ಲಿದ್ದನ್ನು ಎಕ್ಸ್ಪರ್ಟ್ಸ್ ಅನ್ನು ಕರೆಸ್ತಾ ಇದ್ದೀವಿ ಮತ್ತು ಅಲ್ಲಿ ಯಾವ ರೀತಿ ಗೇಟ್ ಮಾಡಿದ್ದಾರೆ ಅನ್ನೋದನ್ನ ಪೂರ್ಣ ಡಿಸೈನ್ ಅನ್ನು ಈಗಾಗಲೇ ಬಂದಿದೆ.
ರಾಜು ಸರ್, ಲೋಗೋ ಮೇಲೆ.
ಡಿಸೈನ್ ಇಲ್ಲಿ ಇವ್ರ ಕಡೆ ಇಲ್ಲ ಅಂತಕ್ಕಂಥ ಮಾಹಿತಿ.
ಸರಿ, ಇಲ್ಲ ಇಲ್ಲ ಡಿಸೈನ್ ಈಗ ನಾನು ನಾಯ್ಡು ಸರ್, ಈಗ T B dam T B dam ಅವರು ಮೇಂಟೈನ್ ಮಾಡ್ತಾ ಇರೋದು.
ನಾಯ್ಡು ಅವರಿಂದ ತೆಗೆದುಕೊಳ್ಳಾಗ್ತಾ ಇದ್ದಾರೆ.
ಹಿಂಗಾಗಿ ಅವ್ರ ಹತ್ರ ಇರ್ತೈತಿ. ಏನ್ ಅದು ಏನು ಅಲ್ಲಿಂದ ಇಲ್ಲಿ ಬರಕ್ಕೇನು ಒಂದು ನಮ್ಮ ತಿಂಗಳಾನುಗಟ್ಲೆ ಏನ್ ಟೈಮ್ ಏನ್ ಬೇಕಾಗಿಲ್ಲ, ಇಮಿಡಿಯೇಟ್.
ಸರ್, ಭಾಗ್ಯದ ಕಾರ್ಯಕ್ರಮ ಏನಾಗಿದೆ?
ಸರಿ, ಮೊದಲು ಇದನ್ನ ಮಾಡ ಇದನ್ನ ಮಾಡೋಣ, ಇದಾದ್ಮೇಲೆ ಬಾಗಿನ ಬಗ್ಗೆ ಚಿಂತೆ ಮಾಡೋಣ.
Okay sir, okay.
Thank you sir.